ಸರ್ ಸರ್ ನೀವೇನೋ ಕತೆ ಹೇಳ್ತೀರಂತೆ, ಹೌದಾ?
ಏ ಕತೆನೂ ಇಲ್ಲ ಏನೂ ಇಲ್ಲ, ಬನ್ನಿ ಸರ್ ವಿಷಯಕ್ಕೆ ಕರ್ಕೊಯ್ತೀನಿ.
ಸರ್ ನಮಸ್ತೆ. ಈಗ ನೋಡಿ, ಬೇಲಿ ಮುಳ್ತಂತಿ ಬೇಲಿ ಹಾಕ್ಬೇಕಾದ್ರೆ ಇಲ್ಲಿವರೆಗೂ ನಮ್ಮ ಜಮೀನಿಗೆ ಹಾಕ್ಸಿದೀವಿ. ಇವರು ಮದ್ದೂರು ರವಿಯನವರು, ಅರೆಕಲ್ ಹತ್ರ ಇರೋರು. ಬಹಳ ಕಡಿಮೆ ರೇಟ್ನಲ್ಲಿ ಬಹಳ ಅದ್ದೂರಿಯಾಗಿ ಟೈಟ್ ಆಗಿ ಸ್ವಚ್ಛವಾಗಿ ಹಾಕೊಡ್ತಿದ್ದಾರೆ ಬಹಳ ಕಮ್ಮಿ ರೇಟ್ನಲ್ಲಿ. ನಿಮ್ಮ ಜಮೀನುಗಳಿಗೆ ಬೇಕು ಅಂತಂದ್ರೆ ದಯವಿಟ್ಟು ಈ ತರ ಮುಳ್ಳಿನ ತಂತಿ ಹಾಕ್ಸಿ, ಸೇಫ್ಟಿ ಇರುತ್ತೆ. ಹತ್ತು ಹದಿನೈದು ವರ್ಷಗಳ ಕಾಲ ಬಟ್ ಹ್ಯಾಪಿಯಾಗಿರುತ್ತೆ. ಯಾವುದೇ ಒಂದು ಲೂಸ್ ಆಗೋದು, ನೀರ್ ಬಂದಾಗ ಬೀಳೋದು, ಈ ತರ ಸಮಸ್ಯೆ ಏನಿಲ್ಲ. ಒಳ್ಳೆ ಕ್ವಾಲಿಟಿ ತಂತಿ, ಒಳ್ಳೆ ಕಲ್ಲಿನಿಂದ ಸೇರಿ ಇದನ್ನ ಮಾಡ್ತಿದ್ದಾರೆ. ನಿಮ್ಮ ಇದಕ್ಕೆ ಬೇಕಾದ್ರೆ ಬಟ್ ಎಲ್ಲ ಇಲ್ಲಿ ಎಂಪ್ಲಾಯಿಗಳು ಇದಾರೆ ನೋಡಿ. ಅರೆಕಲ್ ದೊಡ್ಡಿಯವರು ಅಲ್ಲಿ ಕಾಣ್ತಿದಾರಲ್ಲ ಎಲ್ಲ, ಅಲ್ಲೆಲ್ಲ ಕವರ್ ಮಾಡಬಾ. ಇಲ್ಲಿ ನೋಡಿ ಎಲ್ಲ ಒಂದ್ಸತಿ ಹೋಗು ನೋಡಿ, ಇವರೆಲ್ಲ ಇದೆಲ್ಲ ಎಂಪ್ಲಾಯ್ಸ್ ಇಡ್ಸಾನು ಇದಾರೆ. ಬಹಳ ಟೈಟ್ ಆಗಿ ಎಲ್ಲ ವೈರಿಂಗ್ ಮಾಡಿ ಇದ್ ಮಾಡಿದ್ದಾರೆ. ಯಾವುದೇ ತೊಂದರೆಗಳಿಲ್ಲ ಮಾಡಿದ್ದಾರೆ. ಅತಿ ಕಡಿಮೆ ರೇಟ್ ನಲ್ಲಿ ಮಾಡ್ತಾರೆ. ಬಹಳ ಸ್ವಚ್ಛವಾಗಿದೆ ನೋಡಿ. ಕೆಳಗಡೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಮುಳ್ಬೇಲಿ ಅಂತ ಹಾಕ್ಸಿ.
ಸರ್ ನಾ ಇವಾಗ ಏಳ್ನೂರ್ ಮೂವತ್ತು ರೂಪಾಯಿಗೆ ಮಾಡ್ತಾರೆ, ಏಳ್ನೂರು ರೂಪಾಯಿಗೆ ಮಾಡ್ತಾರೆ ಅಂತ ಹೇಳ್ತಾರೆ, ಐನೂರು ರೂಪಾಯಿಗೆ ಮಾಡ್ತಾರೆ ಅಂತ ಇರ್ತಾರೆ. ಅವರೆಲ್ಲ ಲೋ ಕ್ವಾಲಿಟಿ ಯಾರು ಹಾಕಲ್ಲ, ಪಕ್ಕ ಒರಿಜಿನಲ್ ಕ್ವಾಲಿಟಿನೇ ಹಾಕೋದು. ಸುಮಾರು ಜನ ಇವಾಗ ದುಡ್ಡು ಮಾಡ್ಬೇಕು ಅಂದ್ಬಿಟ್ಟು ರೇಟ್ ಹೇಳಲ್ಲ, ನಮ್ದು ಆ ತರ ಇಲ್ಲ. ಒಂದು ಕಂಬಕ್ಕೆ ಏಳ್ನೂರ್ ಮೂವತ್ತು ರೂಪಾಯಿ ತಗೋತೀವಿ ಸರ್. ಏಳ್ನೂರು ಕಲ್ ಬರುತ್ತೆ, ತಂತಿ ಬರುತ್ತೆ, ಟಾಟಾ ತಂತಿ ಫೋರ್ಟೀನ್ ಬೈ ಫೋರ್ಟೀನ್, ಬರೀ ಏಳ್ನೂರ್ ಮೂವತ್ತು ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಇನ್ನೂ ಹತ್ತು ರೂಪಾಯಿ ಕಮ್ಮಿನೇ ಕೊಡ್ಲಿ ಸರ್ ನಮ್ಮ ರೈತರು. ಆ ಕೆಲಸ ಮಾಡ್ಕೊಡ್ತೀನಿ ನಾನು ಅತಿ ಕಮ್ಮಿ ಬೆಲೆಯಲ್ಲಿ. ಇವಾಗ ಕಸ್ಟಮರ್ ಯಾವ ತರ ಕೇಳ್ತಾರೋ ಆ ತರ ನಾನು ವರ್ಕ್ ಮಾಡ್ಕೊಡ್ತೀನಿ. ಇವಾಗ ಅವರು ನಮ್ಗೆ ಕಮ್ಮಿ ದುಡ್ಡು ಐತೆ, ಸ್ವಲ್ಪ ಕಮ್ಮಿಲ್ ಮಾಡ್ಕೊಡಪ್ಪ ಅಂದ್ರೆ ಕಮ್ಮಿಲು ಮಾಡ್ಕೊಡ್ತೀನಿ. ಇಲ್ಲ ನನ್ಗೆ ಒರಿಜಿನಲ್ ಟಾಟಾ ಹಾಕೊಡು ಅಂದ್ರೆ ಒರಿಜಿನಲ್ ಟಾಟಾನೇ ಹಾಕೊಡ್ತೀನಿ. ಇವಾಗ ಸುಮಾರು ಜನ ಒಂದ್ ಹತ್ತು ಜನದಲ್ಲಿ ಹತ್ತು ಜನನು ಐಫೋನೇ ತಗೊಳಲ್ಲ, ಕೀಪ್ಯಾಡ್ ತಗೋತಾರೆ, ಸ್ಯಾಮ್ಸಂಗ್ ತಗೋತಾರೆ, ಎಲ್ಲ ತಗೋತಾರೆ. ಅವ್ರ ಹತ್ರ ಯಾವ ತರ ದುಡ್ಡು ಇರುತ್ತೋ ಆ ತರ ತಗೋತಾರೆ. ಐಫೋನ್ ತಗೊಳ್ಳೋರು ಐಫೋನ್ ತಗೋತಾರೆ, ಕೀಪ್ಯಾಡ್ ತಗೊಳ್ಳೋರು ಕೀಪ್ಯಾಡ್ ತಗೋತಾರೆ. ಅದ್ ನಮ್ಮ ವರ್ಕಲ್ಲೂ ಅದೇ ತರ ಕಸ್ಟಮರ್ ಯಾವ ತರ ಕಮ್ಮಿ ಬೆಲೆಯಲ್ಲಿ ಕೇಳ್ತಾರೆ ಕಮ್ಮಿ ಬೆಲೆಯಲ್ಲಿ ಮಾಡ್ಕೊಡ್ತೀನಿ, ಜಾಸ್ತಿ ಬೆಲೆದ್ ಬೇಕು ಅಂದ್ರೆ ಜಾಸ್ತಿ ಬೆಲೆದು ಮಾಡ್ಕೊಡ್ತೀನಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀನಿ ಅತಿ ಕಮ್ಮಿ ಬೆಲೆಯಲ್ಲಿ. ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್ ಡೇನೆ ಬಂದು ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ ನಿಮ್ಗೆ. ಇವಾಗ ಏನ್ ಹೇಳಿರ್ತೀವೋ ಅವ್ರ ಜಮೀನ್ ತಗೋದಾಗ ಅವ್ರು ತೋರಿಸ್ತೀವಿ, ಸರ್ ನಿಮ್ಗೆ ಇದೇ ಹೇಳಿದ್ದೆ ಇದೇ ಆಗ್ತಾ ಇದೀನಿ ಅಂತ. ಅವ್ರು ಏನಪ್ಪ ಇವಾಗ ನೀನು ಹೇಳಿರೋದ್ ಬೇರೆದು, ನನ್ಗೆ ಮೊದ್ಲೇ ಬೇರೆದ್ ಹೇಳಿದ್ದೀರಾ, ಇವಾಗ ಬೇರೆದ್ ಆಗ್ತಾ ಇದೀರಾ ಅಂದ್ರೆ ಅವಾಗ ಕೆಲ್ಸನೇ ಮಾಡ್ಸ್ಕೊಳ್ಳೋದ್ ಬೇಡ. ಅವ್ರು ಏನ್ ನಾವು ಕ್ವಾಲಿಟಿ ಹೇಳಿರ್ತೀನಿ ಆ ತಂತಿ ಇಲ್ಲ ಅಂದ್ರೆ ಆ ದುಡ್ಡು ವಾಪಸ್ ಇಸ್ಕೊಳ್ಳಿ ಅವ್ರು. ಪಕ್ಕ ಅಲ್ಲಿ ಸೆಕೆಂಡ್ ಅಲ್ಲಿ ಅವ್ರ ಅಮೌಂಟ್ ಪೇ ಮಾಡ್ತೀವಿ ನಾವು. ಸರ್ ಜನರೇನ್ ದಡ್ರಲ್ಲ, ಒಂದ್ ರೂಪಾಯಿ ಐಟಮ್ ತಗೊಂಡ್ರು ನೂರ್ ಸತಿ ಆಲೋಚನೆ ಮಾಡ್ಬಿಟ್ಟು ಇವಾಗ ತಗೋತಾರೆ. ಅದ್ರಲ್ಲಿ ನಾವು ಲಕ್ಷಾಂತರ ರೂಪಾಯಿ ನಮ್ಗೆ ಕೊಡ್ತಾವ್ರೆ ಅಂದ್ರೆ ಅವ್ರು ಚೆಕ್ ಮಾಡದೆ ಇರಲ್ಲ. ಲಕ್ಷಾಂತರ ರೂಪಾಯಿ ಕೊಡ್ತಾವ್ರೆ ಅಂದ್ರೆ ಈ ಮೆಟೀರಿಯಲ್ ಆಗ್ತಾವನೋ ಇಲ್ವೋ ಅಂತ ನೋಡಿ ನೋಡ್ತಾರೆ. ಯಾರು ಇವಾಗ ಮೋಸ ಮಾಡಕ್ಕಾಗಲ್ಲ. ಅದೇ ಕಮ್ಮಿ ಬೆಲೆಯಲ್ಲಿ ಯಾರು ಮಾಡ್ಕೊಡ್ತಾರೋ ಅವ್ರ ಹತ್ರ ವರ್ಕ್ ಮಾಡಿಸ್ಕೊಳ್ಳಿ, ಬೆಸ್ಟ್ ಕ್ವಾಲಿಟಿಲಿ ವರ್ಕ್ ಮಾಡ್ಕೊಡ್ತೀನಿ.
ಆಲ್ ಓವರ್ ಕರ್ನಾಟಕ ಯಾರು ಬೇಕಾದ್ರೂ ಮಾಡಿ, ಎಲ್ಲೇ ಎಷ್ಟೇ ಎಕರೆ ಇರ್ಲಿ, ಎಷ್ಟೇ ಕಮ್ಮಿ ಇರ್ಲಿ, ಒಂದ್ ಸೈಟ್ ಇರ್ಲಿ ಕಾಲ್ ಮಾಡಿ ಮಾಡ್ಕೊಡ್ತೀನಿ. ನೂರ್ ಎಕರೆ ಇರ್ಲಿ ಮಾಡ್ಕೊಡ್ತೀನಿ ಸರ್. ಇವಾಗ ಒಬ್ಬ ಬೆಳಿತಾನೆ ಅಂದ್ರೆ ನೂರ್ ಜನ ತುಳಿಯಕಿರ್ತಾರೆ, ನೂರ್ ಜನ ಕಾಲ್ ಎಳಿಯಕಿರ್ತಾರೆ. ಅದಕ್ಕೋಸ್ಕರ ಹಾಕ್ಸ್ಕೋಬೇಕು ಅನ್ನೋದು ಒಂದು ಉದ್ದೇಶ ಸರ್ ನಮ್ದು. ಏನಕ್ಕೋಸ್ಕರ ಹಾಕ್ಸ್ಕೋಬೇಕು ಅಂದ್ರೆ ಹಣ್ಣಿನ ಗಿಡ ಆಗ್ಬೋದು, ತೆಂಗು ಆಗ್ಬೋದು, ಅಡಕೆ ಆಗ್ಬೋದು, ಪ್ರತಿ ಬೆಳ್ದಿರ್ತಾರೆ. ಪಾಪ ಅವ್ರು ಇವಾಗ ಮಕ್ಕಳು ನೋಡ್ಕೊಂಡಂಗ್ ನೋಡ್ಕೊಂಡಿರ್ತಾರೆ, ಚಿ ಚಿಕ್ಕ ಮಕ್ಕಳು ನೋಡ್ಕೊಂಡಂಗೆ. ಅವ್ರು ಯಾರೋ ಬಂದು ನಾಶ ಮಾಡ್ಬಿಟ್ರೆ ಅವ್ರಿಗೆ ಎಷ್ಟು ಅಷ್ಟೇ ಹೊಟ್ಟೆ ಉರಿಯುತ್ತೆ ಹೇಳಿ. ಆಮೇಲೆ ಹಂದಿಗಳು ಜಾಸ್ತಿ ಬರುತ್ತೆ. ಇವಾಗ ಅಡಿಕೆ ತೋಟಗಳಲ್ಲೆಲ್ಲ ಸಸಿಗಳಲ್ಲಿ ಅದೇನೋ ವೈಟ್ ಆಗಿ ಬರುತ್ತೆ, ಅದನ್ನ ತಿನ್ನೋಕೋಸ್ಕರ ಹಂದಿಗಳೆಲ್ಲ ಬರುತ್ತೆ. ಅದಕ್ಕೋಸ್ಕರ ಒಂದ್ಸತಿ fencing ಹಾಕ್ಸ್ಕೊಳ್ಳಿ ನೋಡಿ, ಮೆಸ್ಗಳನ್ನ ಹಾಕ್ಸ್ಕೊಂಡು ನೀವು ಬೆಳೆ ಎಲ್ಲ ಫುಲ್ ಸೇಫ್ಟಿ ಇರುತ್ತೆ. ಒಂದು ವರ್ಷದ ದುಡ್ಡು ಬೆಳೆ ದುಡ್ಡು ಹಾಕಿದ್ರೆ ಒಂದ್ ಹತ್ತರಿಂದ ಹದಿನೈದು ವರ್ಷ ಹೆಚ್ಚು ಇಳುವರಿ ಬರುತ್ತೆ ನಿಮ್ಗೆ, ಹೆಚ್ಚು ಲಾಭನೂ ಬರುತ್ತೆ, ಯಾರು ನಷ್ಟ ಆಗಲ್ಲ ಅವಾಗ.
ಓಕೆ ಓಕೆ
ಸರ್ ನಮ್ಮಲ್ಲಿ ಯಾವ ಯಾವ ತರ ವರ್ಕ್ ಐತೆ ಅಂದ್ರೆ ಆರ್ ಅಡಿ ಕಲ್ಲು, ಏಳು ಅಡಿ ಕಲ್ಲು, ಎಂಟು ಅಡಿ ಕಲ್ಲು, ಒಂಬತ್ತು ಅಡಿ ಕಲ್ಲು, ಹತ್ತು ಅಡಿ ಕಲ್ಲು ಗಂಟು ಸಿಗುತ್ತೆ. ನಮ್ಮಲ್ಲಿ ನಾಲ್ಕು ತರ ವರ್ಕ್ ಐತೆ. ತಂತಿ ವರ ವರ್ಕ್ ಐತೆ, ಕಾಂಪೌಂಡ್ ವಾಲ್ ವರ್ಕ್ ಐತೆ, ನಾಟೆಡ್ ಮೆಶ್ ಐತೆ, ನಾರ್ಮಲ್ ಮೆಶ್ ಐತೆ. ಯಾವ ತರ ಕ್ವಾಲಿಟಿ ಕೇಳ್ತಾರ ಆ ತರದಲ್ಲಿ ಕ್ವಾಲಿಟಿ ವರ್ಕ್ ಮಾಡ್ಕೊಡ್ತೀನಿ ಅತಿ ಕಮ್ಮಿ ಬೆಲೆಯಲ್ಲಿ.
ಸರ್, ಈಗ ನಿಮ್ಮ ಹತ್ರ fencing ವರ್ಕ್ ಮಾಡಿಸ್ಕೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾ ಹೇಳ್ತೀನಿ ನೋಡಿ sir, seven six seven six one seven two double nine two. ನಮ್ದು ಬಂದು ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಅರೇಕಲ್ ದೊಡ್ಡಿ ಗ್ರಾಮ, ತರುಣ್ fencing ವರ್ಕ್ ಅಂತ ನಮ್ದು. ಕಾಲ್ ಮಾಡಿ ಸರ್, ಖಂಡಿತ ಮಾಡ್ಕೊಡ್ತೀನಿ ವರ್ಕು ನಾನು.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾ thank you sir.